ನಮಸ್ತೆ, ಸಮಸ್ತ BASAVA TV ವೀಕ್ಷಕರಿಗೆ ಸ್ವಾಗತ ಹಾಗೂ ಯೋಗ ಭಾಗ್ಯ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನನ್ನ ಹೆಸರು ಅನಿತಾ, ನಾನು ಯೋಗ ಟೀಚರ್ ಹಾಗೂ ಯೋಗ ಥೆರಪಿಸ್ಟ್. ಇಂದಿನ ಸಂಚಿಕೆ ಮಕ್ಕಳಿಗಾಗಿ. ಹೌದು ವೀಕ್ಷಕರೇ, ಇಂದಿನ ಸಂಚಿಕೆಯಲ್ಲಿ ಮಕ್ಕಳಿಗೆ ಯಾವ ಯಾವ ಯೋಗಾಸನಗಳು ಉಪಯುಕ್ತ ಅಂತ ತಿಳ್ಕೊಳ್ಳೋಣ. ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು. ಅವರ ಸಮತೋಲನ ಕಾಪಾಡೋದು ತುಂಬಾನೇ ಮುಖ್ಯ. ಅವರ ಜ್ಞಾಪಕ ಶಕ್ತಿ ವೃದ್ಧಿಗಾಗಿ ಹಾಗೂ ಅವರ ಬೆಳವಣಿಗೆಗಾಗಿ ಮತ್ತು ಅವರ ಇಮ್ಯುನಿಟಿ ಲೆವೆಲ್ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರ ಯಾವ ಯಾವ ಯೋಗಾಸನಗಳು ಉಪಯುಕ್ತ ಅಂತ ಹೇಳ್ಕೊಡ್ತೀನಿ. ಇವತ್ತು ನನ್ನ ಜೊತೆ ಇನ್ನೊಬ್ರು ಟೀಚರ್ ಇದ್ದಾರೆ, ಶಿಲ್ಪಾ ಅಂತ. ಅವರಿಗೂ ಸ್ವಾಗತ ಸುಸ್ವಾಗತ. ಹಾಗಿದ್ರೆ ರೆಡಿನಾ ವೀಕ್ಷಕರೇ? ಹೋಗಿ ಮ್ಯಾಟ್ ತಗೊಂಡ್ ಬನ್ನಿ. ಹಾಗೂ ಮಕ್ಕಳೇ ರೆಡಿ ಇದ್ದೀರಾ ಅನ್ಕೊಂಡಿದ್ದೀನಿ. ಮ್ಯಾಟ್ ತಗೊಂಡ್ ಬಂದು ಹಾಸ್ಕೊಳ್ಳಿ. ಮ್ಯಾಟ್ ಇಲ್ಲ ಅಂದ್ರೆ ಜಮ್ಕನಾನಾರು ತಗೊಂಡ್ ಬಂದು ಹಾಸ್ಕೊಳ್ಳಿ. ಒಟ್ಟಿಗೆ ಅಭ್ಯಾಸ ಮಾಡೋಣ. ಈಗ ನಿಧಾನವಾಗಿ ಸುಖಾಸನದಲ್ಲಿ ಕುಳಿತುಕೊಳ್ಳಿ. ಒಂದು ಯೋಗ ಮಂತ್ರದೊಂದಿಗೆ ಯೋಗಾಭ್ಯಾಸವನ್ನು ಪ್ರಾರಂಭ ಮಾಡೋಣ. ನಿಧಾನವಾಗಿ ನಿಮ್ಮ ಎರಡೂ ಕಣ್ಣುಗಳನ್ನು ಮುಚ್ಚಿ ಮುಖದಲ್ಲಿ ಮಂದಹಾಸವಿರಲಿ. ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ನಿಧಾನವಾಗಿ ನಿಮ್ಮ ಎರಡೂ ಕೈಗಳನ್ನು ಹಸ್ತಘರ್ಷಣೆ ರಬ್ ಮಾಡಿ. ನಿಧಾನವಾಗಿ ನಿಮ್ಮ ಎರಡೂ ಹಸ್ತಗಳನ್ನು ನಿಮ್ಮ ಕಣ್ಣಿನ ಮೇಲೆ ಇಡಿ. ಈಗ ನಿಧಾನವಾಗಿ ನಿಮ್ಮ ಎರಡು ಹಸ್ತವನ್ನು ಮುಂದಕ್ಕೆ ತಂದು ನಿಧಾನವಾಗಿ ನಿಮ್ಮ ಕಣ್ಣನ್ನು ನಿಮ್ಮ ಹಸ್ತವನ್ನು ನೋಡಿ. ಹಾಗಿದ್ರೆ ಸ್ಟಾರ್ಟ್ ಮಾಡೋಣ. ನಿಧಾನವಾಗಿ ನಿಮ್ಮ ಮ್ಯಾಟಿನ ತುದಿಯ ಮೇಲೆ ಬಂದು ನಿಂತುಕೊಳ್ಳಿ. ಇಂದಿನ ಸೆಷನ್ ಅನ್ನು ವಾರ್ಮ್ ಅಪ್ ಒಂದಿಗೆ ಸ್ಟಾರ್ಟ್ ಮಾಡೋಣ. ಹೌದು ಮಕ್ಕಳೇ, ಯಾವುದೇ ಯೋಗಾಭ್ಯಾಸ ಮಾಡುವ ಮುಂಚೆ ನಿಮ್ಮ ಇಡೀ ಬಾಡಿ ವಾರ್ಮ್ ಅಪ್ ಮಾಡಿ ಮಾಡಬೇಕು. ರೆಡಿ ಇದ್ದೀರಾ? ಈಗ ನಿಧಾನವಾಗಿ ನಿಮ್ಮ ಎರಡು ಕೈಗಳನ್ನು ಮೇಲಕ್ಕೆ ತಂದು ರೊಟೇಟ್ ಮಾಡಿ. ರೊಟೇಷನ್ ಒಂದು, ನಿಧಾನವಾಗಿ ಎರಡು, ಮೂರು, ರೊಟೇಟ್, ನಾಲ್ಕು, ಐದು. ಈಗ ಆಪೋಸಿಟ್ ಸೈಡ್, ವಿರುದ್ಧ ದಿಕ್ಕಿನಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು. ವಿಶ್ರಾಂತಿ. ಈಗ ಸ್ಥಿತಿಗೆ ಬನ್ನಿ. ಈಗ ನಿಮ್ಮ ಎರಡೂ ಕೈಗಳು ರೊಟೇಷನ್, ಎರಡೂ ಕೈಗಳು ಒಟ್ಟಿಗೆ. ಉಸಿರನ್ನು ತೆಗೆದುಕೊಳ್ಳುತ್ತಾ ಉಸಿರನ್ನು ಹೊರಹಾಕುತ್ತಾ. ಎರಡು, ನಿಧಾನವಾಗಿ ಮೂರು, ನಾಲ್ಕು, ಐದು. ವಿರುದ್ಧ ದಿಕ್ಕಿನಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು. ಈಗ ನಿಧಾನವಾಗಿ ನಿಮ್ಮ ಎರಡೂ ಕೈಗಳನ್ನು ನಿಮ್ಮ ಎದೆಯ ಭಾಗದ ಹತ್ರ ತಗೊಂಡು ಬನ್ನಿ. ಹಸ್ತ ಕೆಳಮುಖವಾಗಿರಲಿ. ಈಗ ಟ್ವಿಸ್ಟ್ ಮಾಡೋಣ. ನಿಧಾನವಾಗಿ ನಿಮ್ಮ ಬಲಗಡೆಗೆ ತಿರುಗಿ ಟ್ವಿಸ್ಟ್ ಮಾಡಿ. ಒಂದು, ಈಗ ನಿಮ್ಮ ಎಡಬಲಕ್ಕೆ ಎರಡು, ಎಡ, ಮೂರು. Inhale, exhale, inhale, exhale. ಮೂರು, ನಾಲ್ಕು, ಫಾಸ್ಟಾಗಿ ಸ್ಪೀಡ್ನ ಇನ್ಕ್ರೀಸ್ ಮಾಡಿ. ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ವಿಶ್ರಾಂತಿ. ನಿಮ್ಮ ಎರಡು ಕಾಲುಗಳು ಅಗಲ, ವಿಶ್ರಾಂತಿ. ಈಗ ನಿಧಾನವಾಗಿ ನಿಮ್ಮ ಎರಡು ಹಸ್ತಗಳನ್ನು ನಿಮ್ಮ ಸೊಂಟದ ಹತ್ತಿರ ಇರಿಸಿ ಹಿಪ್ ರೊಟೇಷನ್. ನಿಧಾನವಾಗಿ ನಿಮ್ಮ ಹಿಪ್ಪನ್ನು, ನಿಮ್ಮ ಸೊಂಟವನ್ನು ರೊಟೇಟ್ ಮಾಡಿ. ಒಂದು, ಬಿಗ್ ರೊಟೇಷನ್ ಆಗಿರ್ಬೇಕು ಮಕ್ಕಳೇ. ಎರಡು, ಉಸಿರನ್ನು ತೆಗೆದುಕೊಳ್ಳುತ್ತಾ ಉಸಿರನ್ನು ಹೊರಹಾಕುತ್ತಾ. ಮೂರು, ನಾಲ್ಕು, ಐದು. ಈಗ ವಿರುದ್ಧ ದಿಕ್ಕಿನಲ್ಲಿ ಒಂದು, ಎರಡು, ಮುಖದಲ್ಲಿ ಯಾವಾಗಲೂ ನಗು ಇರಲಿ. ಮೂರು, ನಾಲ್ಕು, ಐದು. ಈಗ ನಿಧಾನವಾಗಿ ನಿಮ್ಮ ಎರಡು ಕಾಲುಗಳು ಅಗಲ, ತುಂಬಾ ಅಗಲ ಬೇಡ, ಕಂಫರ್ಟಬಲಿ ಅಗಲ. ಈಗ ನಿಧಾನವಾಗಿ ಬೆಂಡ್ ಮಾಡಿ ನಿಮ್ಮ ನೀ ಕ್ಯಾಪ್ ಅನ್ನು ಹೋಲ್ಡ್ ಮಾಡಿ. ಮುಂದಕ್ಕೆ ನೋಡಿ, ರೊಟೇಷನ್, ನೀ ರೊಟೇಷನ್. ಒಂದು, ಎರಡು, ಮೂರು, ನಾಲ್ಕು, ಐದು. ಆಪೋಸಿಟ್ ಸೈಡ್, ವಿರುದ್ಧ ದಿಕ್ಕಿನಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು. ನಾವು ಈಗ ನಿಮ್ಮ ಬಲಗಾಲನ್ನು ಮೇಲಕ್ಕೆತ್ತಿ ಬಲಮಂಡಿಯನ್ನು ಮಡಚಿ ಈಗ ನಮಸ್ಕಾರ ಸ್ಥಿತಿಗೆ ಬಂದು ಈಗ ನಿಧಾನವಾಗಿ ನಿಮ್ಮ ಬಲಗಾಲನ್ನು ಮೇಲಕ್ಕೆ ತಂದು ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಬಲಮಂಡಿಯನ್ನು ಹಿಂದಕ್ಕೆ ತನ್ನಿ, ಫ್ಲೈಯಿಂಗ್ ಬರ್ಡ್. ಈಗ ಎಗೇನ್ ಮುಂದಕ್ಕೆ ಬನ್ನಿ, ಹಿಂದಕ್ಕೆ ಹೋಗಿ, ಇನ್ನೊಂದು ಬಾರಿ, ಇನ್ನೊಂದು ಬಾರಿ, ಕೊನೆಯ ಬಾರಿ.
ವಿಶ್ರಾಂತಿ. ಈಗ ಇದೇ ರೀತಿ ನಿಮ್ಮ ಎಡಗಡೆಗೆ ಮಾಡೋಣ. ನಿಧಾನವಾಗಿ ನಿಮ್ಮ ಎಡಮಂಡಿಯನ್ನು ಮಡಚಿ ನಮಸ್ಕಾರ ಸ್ಥಿತಿಗೆ ಬನ್ನಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ಉಸಿರನ್ನು ಹೊರಹಾಕುತ್ತಾ ನಿಮ್ಮ ಎಡಮಂಡಿಯನ್ನು ಹಿಂದಕ್ಕೆ ಚಾಚಿ. ಉಸಿರನ್ನು ತೆಗೆದುಕೊಳ್ಳುತ್ತಾ ಮುಂದಕ್ಕೆ ಬನ್ನಿ. ಒಂದು, ಉಸಿರನ್ನು ಹೊರಹಾಕುತ್ತಾ ಹಿಂದಕ್ಕೆ ತೆಗೆದು ಹೋಗಿ. ಎರಡು, ಕೊನೆಯದಾಗಿ ಮೂರು. ನಿಧಾನವಾಗಿ ಮಧ್ಯಕ್ಕೆ ಬಂದು ವಿಶ್ರಾಂತಿ. ನಿಮ್ಮ ಎರಡು ಕಾಲುಗಳು ಅಗಲ, ನಿಮ್ಮ ಹಸ್ತ ಮೇಲ್ಮುಖ, ವಿಶ್ರಾಂತಿ. ಈಗ ಮುಂದಿನ ವಾರ್ಮಪ್ ಬಸ್ಕಿ. ನಿಮಗೆಲ್ಲ ಗೊತ್ತಿದೆ ಮಕ್ಕಳೇ, ಇಂದಿನ ಕಾಲದಲ್ಲಿ ಬಸ್ಕಿ ಹೊಡಿತಿದ್ರು. ಈಗ ಅದು ಹೇಗೆ ಮಾಡೋದು ಅಂತ ನೋಡೋಣ. ಬಸ್ಕಿ ಹೊಡೆಯೋದ್ರಿಂದ ನಮ್ಮ ರೈಟ್ ಬ್ರೈನ್ ಹಾಗೂ ಲೆಫ್ಟ್ ಬ್ರೈನ್ಗೆ ತುಂಬಾನೇ ಯೂಸ್ಫುಲ್ ಆಗುತ್ತೆ. ನಮ್ಮ ಜ್ಞಾಪಕ ಶಕ್ತಿ ಇನ್ಕ್ರೀಸ್ ಆಗುತ್ತೆ. ನಿಮ್ಮ ಎರಡೂ ಕೈಗಳನ್ನು, ಅಂದರೆ ನಿಮ್ಮ ಬಲಗೈಯನ್ನು ನಿಮ್ಮ ಎಡಗಿವಿಗೆ ಟಚ್ ಮಾಡಿ, ಎಡಕಿವಿಯ ಕೆಳಗೆ ಟಚ್ ಮಾಡಿ. ನಿಮ್ಮ ಎಡಗೈಯನ್ನು ಬಲ ಕಿವಿಯ ಟಚ್ ಮಾಡಿ. ಪ್ರೆಸ್ ಮಾಡಬೇಡಿ, ಸುಮ್ಮನೆ ಹೋಲ್ಡ್ ಮಾಡಿ ಇಟ್ಕೊಳ್ಳಿ. ರೆಡಿ ಇದ್ದೀರಾ ಬಸ್ಕಿ ಹೊಡೆಯೋಕ್ಕೆ? ಈಗ ಎಕ್ಸೇಲ್ ಮಾಡುತ್ತಾ ಒಂದು, ಎರಡು, ಮೂರು, ನಾಲ್ಕು, ಐದು, ಸ್ಟಾಪ್ ಮಾಡಬೇಡಿ ವೀಕ್ಷಕರೇ, ಆರು, ಏಳು, ಎಂಟು, ಕೊನೆಯದಾಗಿ ಎರಡು, ಒಂಬತ್ತು. ನಿಧಾನವಾಗಿ ಮೇಲಕ್ಕೆ ಬನ್ನಿ. ನಿಮ್ಮ ಕೈಗಳನ್ನು ಬಿಡಿ. ನಿಮ್ಮ ಎರಡು ಕೈಗಳನ್ನು ಶೇಕ್ ಮಾಡಿ, ಶೇಕ್ ಮಾಡಿ. ಏನಾದರೂ ಪೇನ್ ಇದ್ದರೆ ನಿಮ್ಮ ಎರಡು ಕಾಲ್ಗಳನ್ನು ಶೇಕ್ ಮಾಡಿ. ಈಗ ನಿಧಾನವಾಗಿ ನಿಮ್ಮ ಎರಡು ಕೈಗಳನ್ನು ಇಂಟರ್ಲಾಕ್ ಮಾಡಿ ಹಿಂದಕ್ಕೆ ತನ್ನಿ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ದೇಹವನ್ನು ವಿಸ್ತರಿಸಿ, ಉಸಿರನ್ನು ಹೊರ ಹಾಕುತ್ತಾ ಮುಂದಕ್ಕೆ ಬನ್ನಿ. ನಿಮ್ಮ ಎರಡೂ ಕೈಗಳು ಮೇಲಕ್ಕೆ ಬರಲಿ. ಒಂದು, ಇಲ್ಲಿ ಸ್ಟೇ ಮಾಡಿ. ಎರಡು, ಮೂರು, ನಾಲ್ಕು, ಐದು. ನಿಧಾನವಾಗಿ ಮೇಲಕ್ಕೆ ಬನ್ನಿ. ರಿಲೀಸ್, ಹ್ಯಾಂಡ್ನ ಬಿಡಿ. ಈಗ ನಿಧಾನವಾಗಿ ರಿಸ್ಟ್ ಚಾಲೆಂಜ್. ನಿಮ್ಮ ಎರಡೂ ಕೈಗಳನ್ನು ಮುಂದಕ್ಕೆ ಚಾಚಿ, ನಿಮ್ಮ ಹೆಬ್ಬೆರಳು ಒಳಗೋಗ್ಲಿ.
ಈಗ ಇನ್ಹೇಲ್ ಎಕ್ಸೇಲ್, ರಿಸ್ಟ್ನ ಎರಡನ್ನ ಓಪನ್ ಮಾಡಿ ಒಂದ್ಸತಿ ತೋರಿಸ್ತೀನಿ. ಎಕ್ಸೇಲ್, ನಿಮ್ಮ ಹೆಬ್ಬೆರಡು ಒಳಗೋಗ್ಲಿ. ಒಂದು, ಎರಡು, ಮೂರು, ನಾಲ್ಕು, ಐದು. ವಿಶ್ರಾಂತಿ. ಗೊತ್ತಾಯ್ತಲ್ಲ ಮಕ್ಕಳೇ? ಈಗ ಇದನ್ನೇ ತರ್ಟಿ ಸೆಕೆಂಡ್ಸ್ ತುಂಬಾ ಫಾಸ್ಟ್ ಆಗಿ, ತುಂಬಾನೇ ಫಾಸ್ಟ್ ಆಗಿ ಅಂದ್ರೆ ನಿಮ್ದು ಹ್ಯಾಂಡ್ ಮೂಮೆಂಟ್ ತುಂಬಾ ಫಾಸ್ಟ್ ಆಗಿರ್ಬೇಕು. ಮಾಡೋಣ. ರೆಡಿ? ನಾನು ಮತ್ತೆ ಯೋಗ ಟೀಚರ್ ಇಬ್ರು ಕಾಂಪಿಟೇಷನ್ ಆಗಿ ಮಾಡ್ತೀವಿ. ರೆಡಿ ಇದ್ದೀರಾ? ಸ್ಟಾರ್ಟ್. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು. ಕೈ ನೋವಾಗ್ತಿದ್ಯಾ? ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು. ರಿಲ್ಯಾಕ್ಸ್, ವಿಶ್ರಾಂತಿ. ನಿಮ್ಮ ಎರಡು ಕೈಗಳನ್ನು ಶೇಕ್ ಮಾಡಿ ವಿಶ್ರಾಂತಿ. ಕಣ್ಗಳನ್ನು ಮುಚ್ಚಿ. ಈಗ ಯೋಗಾಭ್ಯಾಸ, ಯೋಗಾಸನ. ಈಗ ಯೋಗಾಸನ ಸ್ಟಾರ್ಟ್ ಮಾಡೋಣ. ಮೊದಲನೇ ಆಸನ ತಾಡಾಸನ. ನಿಮ್ಮ ಎರಡು ಕಾಲುಗಳು ಒಟ್ಟಿಗೆ ಇಂಟರ್ಲಾಕ್ ಮಾಡಿ ನಿಮ್ಮ ಹ್ಯಾಂಡ್ಸ್ ಅನ್ನು ಎದೆಯ ಮೇಲೆ ತಂದಿಡಿ. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲಕ್ಕೆ ಬನ್ನಿ, ಸ್ಟ್ರೆಚ್ ಮಾಡಿ. ನಿಮ್ಮ ಎಲ್ಬೋ ನಿಮ್ಮ ಕಿವಿನ ಟಚ್ ಆಗಿರ್ಬೇಕು. ಈಗ ನಿಧಾನವಾಗಿ ನಿಮ್ಮ ಇಮ್ಮಡಿಯನ್ನು ಮೇಲಕ್ಕೆ ತನ್ನಿ. ಯಾವ್ದಾದ್ರೂ ಒನ್ ಪಾಯಿಂಟ್ ಇಟ್ಕೊಂಡು ಗೇಸ್ ಮಾಡಿ ಮಕ್ಕಳೇ. Concentrate on one point, ಅವಾಗ ನಿಮಗೆ ಬ್ಯಾಲೆನ್ಸ್ ಸಿಗುತ್ತೆ. ಒಂದು, ಎರಡು, ಮೂರು, ಬ್ಯಾಲೆನ್ಸ್ ಮಾಡಿ. ಇದರಿಂದ ನಿಮ್ಮ ಮೆಮೊರಿ ಪವರು ಇನ್ಕ್ರೀಸ್ ಆಗುತ್ತೆ. ನಾಲ್ಕು, ಐದು. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ವಿಶ್ರಾಂತಿ. ಎರಡು ಕೈಗಳನ್ನು ನಿಧಾನವಾಗಿ ಕೆಳಗೆ ತೆಗೆದುಕೊಂಡು ಬನ್ನಿ, ವಿಶ್ರಾಂತಿ. ಈಗ ಮುಂದಿನ ಆಸನ ವೃಕ್ಷಾಸನ, ಅಂದ್ರೆ ಟ್ರೀ ಪೋಸ್ ಶುರು ಮಾಡೋಣ. ಈಗ ನಿಮ್ಮ ಎರಡು ಕಾಲುಗಳು ಒಟ್ಟಿಗೆ, ನಿಮ್ಮ ಎರಡು ಕೈಗಳು ನಿಮ್ಮ ತೊಡೆಯ ಪಕ್ಕ, ನಿಮ್ಮ ಬಲಗೈಯಿಂದ ನಿಮ್ಮ ಬಲ ಹಿಮ್ಮಡಿಯನ್ನು ಹಿಡಿದುಕೊಂಡು ನಿಮ್ಮ ಬಲಪಾದವನ್ನು ನಿಮ್ಮ ಎಡ ತೊಡೆಯ ಮೇಲೆ ಇಡಿ. ನಿಮ್ಮ ದೃಷ್ಟಿ ನೇರವಾಗಿರಲಿ. ಯಾವುದಾದ್ರೂ ಒನ್ ಪಾಯಿಂಟ್ ಹತ್ರ ಕಾನ್ಸಂಟ್ರೇಟ್ ಮಾಡಿ. ಈಗ ನಿಧಾನವಾಗಿ ಇಂಟರ್ಲಾಕ್ ಮಾಡಿಕೊಂಡು ಈಗ ನಿಮ್ಮ ಎರಡೂ ಕೈಗಳನ್ನು ನಮಸ್ಕಾರ ಮುದ್ರಕ್ಕೆ ತಂದು ನಿಧಾನವಾಗಿ ಮೇಲಕ್ಕೆ ಬನ್ನಿ.
ಸ್ಟ್ರೆಚ್ ಮಾಡಿ, ಬ್ಯಾಲೆನ್ಸ್ ಮಾಡಿ. ನಿಮ್ಮ ಎರಡೂ ಎಲ್ಬೋಸ್ ನಿಮ್ಮ ಕಿವಿಯ ಹತ್ತಿರ ಇರಬೇಕು. ಇದನ್ನು ವೃಕ್ಷಾಸನ ಅಂತ ಕರೀತಾರೆ. ಒಂದು, ಎರಡು, ಮೂರು, ನಾಲ್ಕು, ಐದು. ಈಗ ನಿಧಾನವಾಗಿ ನಿಮ್ಮ ಎರಡೂ ಕೈಗಳನ್ನು ಕೆಳಗೆ ತೆಗೆದುಕೊಂಡು ಬನ್ನಿ. ನಿಮ್ಮ ಕಾಲುಗಳು ರಿಲ್ಯಾಕ್ಸ್ ಮಾಡಿ. ಈಗ ಇದೇ ರೀತಿ ಎಡಗಾಲಲ್ಲಿ ಮಾಡೋಣ. ನಿಧಾನವಾಗಿ ನಿಮ್ಮ ಎಡಮಂಡಿಯನ್ನು ಮಡಚಿ, ನಿಮ್ಮ ಎಡಗೈಯಿಂದ ನಿಮ್ಮ ಎಡ ಹಿಮ್ಮಡಿಯನ್ನು ಹಿಡಿದುಕೊಂಡು ನಿಮ್ಮ ಬಲ ತೊಡೆಗೆ ಬಲ ತೊಡೆಯ ಹತ್ತಿರ ಹಿಡಿ. ಈಗ ನಿಧಾನವಾಗಿ ನಮಸ್ಕಾರ. ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲಕ್ಕೆ ಹೋಗಿ ಬ್ಯಾಲೆನ್ಸ್ ಮಾಡಿ ಮಕ್ಕಳೇ. ಯಾವುದಾದ್ರೂ ಒನ್ ಪಾಯಿಂಟ್ ಹತ್ರ ಗೇಸ್ ಮಾಡಿ ನೋಡಿ, ಬ್ಯಾಲೆನ್ಸ್ ಸಿಗುತ್ತೆ. ಒಂದು, ಉಸಿರಾಟದ ಕ್ರಿಯೆ ಸಹಜವಾಗಿರಲಿ, ನಿಮ್ಮ ಬ್ರೆತ್ನ ಹೋಲ್ಡ್ ಮಾಡಬೇಡಿ. ಎರಡು, ಮೂರು, ನಾಲ್ಕು, ಐದು. ನಿಧಾನವಾಗಿ ನಿಮ್ಮ ಕೈಗಳನ್ನು ಕೆಳಗೆ ತನ್ನಿ, ನಿಮ್ಮ ಕಾಲು ವಿಶ್ರಾಂತಿ. ಈಗ ನಿಮ್ ಜೊತೆ ನಿಮ್ಮ ಮನೇಲಿ ಯಾರಾದ್ರೂ ಜೊತೆಗಿದ್ರೆ ನೀವು ಅವ್ರ ಪಾರ್ಟ್ನರ್ ಜೊತೆನೂ ಹೇಗ್ ಮಾಡ್ಬೋದು ಅಂತ ಹೇಳ್ಕೊಡ್ತೀನಿ. ನೋಡೋಣ ಮಕ್ಕಳೇ. ನಿಮ್ಮ ಎರಡೂ ಕಾಲುಗಳು ಈಗ ನಿಧಾನವಾಗಿ ನಿಮ್ಮ ಎಡಮಂಡಿಯನ್ನು ಮಡಚಿ, ನೀವು ಆ ಕಡೆ ಇದ್ರೆ ನಿಮ್ಮ ಬಲಮಂಡಿ, ಎರಡೂ ಹಸ್ತವನ್ನು ಒಟ್ಟಿಗೆ ತಂದು ನಿಧಾನವಾಗಿ ಮೇಲ್ ತಗೊಳಕ್ಕೆ ನೋಡಿ. ಇಲ್ಲಿ ಗೇಜ್ ಮಾಡಿ. ಒಂದು, ಎರಡು, ಮೂರು, ನಾಲ್ಕು, ಐದು. ನಿಧಾನವಾಗಿ ನಿಮ್ಮ ಎರಡೂ ಕೈಗಳನ್ನು ತಂದು ನಿಮ್ಮ ಕಾಲುಗಳನ್ನು ಕೆಳಗೆ ತಂದು ವಿಶ್ರಾಂತಿ. ನೋಡಿದ್ರಲ್ಲ ಮಕ್ಕಳೇ, ವೃಕ್ಷಾಸನ ಹೇಗ್ ಮಾಡೋದು ಅಂತ. ಹೀಗೆ ನೀವು ದಿನ ಮನೇಲಿ ಪ್ರಾಕ್ಟೀಸ್ ಮಾಡಿ. ಒಂದ್ ನಿಮಿಷ ಎರಡ್ ನಿಮಿಷ ಹೋಲ್ಡ್ ಮಾಡಿ. Okay, concentration power, memory power increase ಆಗುತ್ತೆ. ಈಗ ನಿಧಾನವಾಗಿ ಕೆಳಗಡೆ ಕುತ್ಕೊಳ್ಳಿ. ನಿಮ್ಮ ಬಲಮಂಡಿಯನ್ನು ಮಡಚಿ ಸುಖಾಸನದಲ್ಲಿ ಕುಳಿತುಕೊಳ್ಳಿ. ಓಕೆ, ನಿಧಾನವಾಗಿ ಕೆಳಗೆ ಬಂದು ಕುಳಿತುಕೊಳ್ಳಿ. ಸುಖಾಸನದಲ್ಲಿ ಕುಳಿತುಕೊಳ್ಳಿ. ಕ್ರಾಸ್ ಲೆಗ್ ಸುಖಾಸನ. ಬೆನ್ನು ನೇರ, ಕತ್ತು ನೇರ.
ಈಗ ಮುಂದಿನ ಆಸನಕ್ಕೆ ಹೋಗೋಣ, ಯೋಗ ಮುದ್ರಾ. ಈಗ ನಿಧಾನವಾಗಿ ನಿಮ್ಮ ಎರಡೂ ಕೈಗಳನ್ನು ಇಂಟರ್ಲಾಕ್ ಮಾಡಿ ಹಿಂದಕ್ಕೆ ತೆಗೆದುಕೊಂಡೋಗಿ ಎರಡೂ ಕೈಗಳನ್ನು ಇಂಟರ್ಲಾಕ್ ಮಾಡಿ. ಉಸಿರನ್ನು ಹೊರಹಾಕುತ್ತಾ ನಿಧಾನವಾಗಿ ನಿಮ್ಮ ಫೋರ್ಹೆಡ್, ನಿಮ್ಮ ಹಣೆಯ ಭಾಗವನ್ನು ಮುಂದಕ್ಕೆ ತನ್ನಿ. ನಿಧಾನವಾಗಿ ನಿಮ್ಮ ಎರಡೂ ಕೈಗಳನ್ನು ಎಕ್ಸ್ಟೆಂಡ್ ಮಾಡಿ, ಮೇಲಕ್ಕೆ ಮಾಡಿ. ಸಹಜ ಉಸಿರಾಟ. ಒಂದು, ಎರಡು, ಮೂರು, ನಾಲ್ಕು, ಐದು. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ಮೇಲಕ್ಕೆ ಬನ್ನಿ. ಎರಡು ಕೈಗಳು ವಿಶ್ರಾಂತಿ. ನಿಮ್ಮ ಎರಡೂ ಕಾಲುಗಳನ್ನು ಮುಂದಕ್ಕೆ ಚಾಚಿ, ಕಾಲುಗಳು ಅಗಲ, ನಿಮ್ಮ ಕೈಗಳು ನಿಮ್ಮ ತೊಡೆಯ ಪಕ್ಕ. ಸ್ಥಿತಿಲ ದಂಡಾಸನದಲ್ಲಿ ವಿಶ್ರಾಂತಿ. ಮಕ್ಕಳೇ, ಈಗ ನಿಧಾನವಾಗಿ ನಿಮ್ಮ ಎರಡೂ ಕಾಲುಗಳನ್ನ ಶೇಕ್ ಮಾಡಿ. ಈಗ ಮುಂದಿನ ಆಸನ ಉತ್ತನಾಸನ. ಈಗ ನಿಮ್ಮ ಎರಡೂ ಕಾಲುಗಳನ್ನು ಮಡಚಿ, ನಿಮ್ಮ ಎರಡೂ ಮಂಡಿಯನ್ನು ಮಡಚಿ, ನಿಮ್ಮ ಎರಡೂ ಕಾಲುಗಳು ನಿಮ್ಮ ಹಿಪ್ ಜಾಯಿಂಟ್ ಅಷ್ಟು ಅಗಲ ಇರಲಿ. ನಿಮ್ಮ ಎರಡೂ ಹಸ್ತ ನಿಮ್ಮ ತೊಡೆಯ ಪಕ್ಕ. ರೆಡಿ ಇದ್ದೀರಾ ಮಕ್ಕಳೇ? ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಹಿಪ್ ಮತ್ತು ನಿಮ್ಮ ಎದೆಯ ಭಾಗವನ್ನು ಮೇಲಕ್ಕೆ ತನ್ನಿ. ನಿಮ್ಮ ಕತ್ತು ಹಿಂದಕ್ಕೆ ಹೋಗಲಿ. ಇದನ್ನು ಉತ್ತನಾಸನ ಅಂತ ಕರೀತಾರೆ. ಒಂದು, ಎರಡು, ನಿಮ್ ಸ್ಟ್ರೆಂತ್ನ ಇಲ್ಲಿ ತೋರಿಸಿ. ಮೂರು, ಸಾಧ್ಯವಾದರೆ ನಿಮ್ಮ ಬಲಗಾಲನ್ನು ಮೇಲಕ್ಕೆತ್ತಿ, ಬಲಗಾಲನ್ನು ಮೇಲಕ್ಕೆತ್ತಿ. ಒಂದು, ಎರಡು, ಮೂರು. ಈಗ ನಿಮ್ಮ ಎಡಗಾಲನ್ನು ಮೇಲಕ್ಕೆತ್ತಿ. ಒಂದು, ಎರಡು, ಮೂರು. ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ವಿಶ್ರಾಂತಿ. ನಿಮ್ಮ ಎರಡು ಕಾಲುಗಳು ದೂರ, ನಿಮ್ಮ ಹಸ್ತ ತೊಡೆಯ ಪಕ್ಕ, ವಿಶ್ರಾಂತಿ. ಈಗ ನಿಧಾನವಾಗಿ ಸ್ಥಿತಿಗೆ ಬನ್ನಿ. ಎರಡು ಕಾಲುಗಳು ಹತ್ತಿರ. ನಿಮ್ಮ ಬಲಮಂಡಿಯನ್ನು ಮಡಚಿ ನಿಮ್ಮ ಬಲ ಹಿಪ್ಪಿನ ಹತ್ರ ಬನ್ನಿ, ತಗೊಂಡ್ ಬನ್ನಿ. ವಜ್ರಾಸನಕ್ಕೆ ಬನ್ನಿ. ನಿಮ್ಮ ಎಡಮಂಡಿಯನ್ನು ಮಡಚಿ ಎಡ ಹಿಪ್ಪಿನ ಹತ್ರ ತಗೊಂಡ್ ಬನ್ನಿ. ಈಗ ನಿಧಾನವಾಗಿ ನಿಮ್ಮ ಎರಡೂ ಕೈಗಳನ್ನು ಮುಂದಕ್ಕೆ ಚಾಚಿ ಪರ್ವತಾಸನಕ್ಕೆ ಹೋಗಿ. ನಿಮ್ಮ ಕಾಲು ಬೆರಳುಗಳ ಸಹಾಯದಿಂದ ಪರ್ವತಾಸನಕ್ಕೆ ಹೋಗಿ. ಇದನ್ನ ಮೌಂಟೈನ್ ಪೋಸ್ ಅಂತಾನೂ ಕರೀತಾರೆ.
ನೋಟ ಕೆಳವಾಗಿ ಕೆಳ ಪರ್ವತಾಸನಕ್ಕೆ ಹೋಗಿ. ಈಗ ಮುಂದಿನ ಆಸನ ಎಲಿಫೆಂಟ್ ವಾಕ್. ಅಂದ್ರೆ ಆನೆ ಹೇಗ್ ವಾಕ್ ಮಾಡತ್ತೆ ಹಾಗೆ ವಾಕ್ ಮಾಡಿ ತೋರಿಸ್ತೀನಿ. ಇಲ್ಲಿ ನಿಮ್ಮ ಎರಡು ಹಸ್ತಗಳು ನಿಮ್ಮ ನೆಲಕ್ಕೆ ಟಚ್ ಆಗಿರ್ಬೇಕು. ಹಿಮ್ಮಡಿಯೂ ಅಷ್ಟೇ, ಎರಡೂ ಹಿಮ್ಮಡಿಯು ನೆಲಕ್ಕೆ ಟಚ್ ಆಗಿರ್ಬೋದು. ನಿಮ್ಮ ಹಿಮ್ಮಡಿಯು ಮೇಲ್ ಬರಬಾರ್ದು, ಹಿಂಗೆ ಈಗ ಮೇಲ್ ಬಂದಿರಬಾರ್ದು. ಎರಡೂ ಹಿಮ್ಮಡಿಯು ಒಟ್ಟಿಗಿರಲಿ, ನೆಲಕ್ಕೆ ಟಚ್ ಆಗಿರ್ಲಿ. ಕಾಲುಗಳು ಸ್ವಲ್ಪ ಅಗಲವಾಗಿ. ಆನೆ ಹೇಗ್ ವಾಕ್ ಮಾಡುತ್ತೆ ಅಂತ ತೋರಿಸ್ತೀನಿ ಮಕ್ಳೇ. ಈಗ ನಿಧಾನವಾಗಿ ಉಸಿರನ್ನು ಹೊರ ಹಾಕುತ್ತಾ ನಿಮ್ಮ ಎರಡೂ ಕೈಗಳನ್ನು ಮುಂದೆ, ನಿಮ್ಮ ಎರಡೂ ಹಿಮ್ಮಡಿಯು ಮುಂದೆ. ಒಂದು, ಎರಡು, ಅಲ್ಲೇ ವಾಕ್ ಮಾಡಿ. ಮೂರು, ನಾಲ್ಕು. ಈಗ ಟರ್ನ್ ಮಾಡಿ ನಿಧಾನವಾಗಿ. ಕಾಲುಗಳ ಅಗಲ. ಒಂದು, ಎಕ್ಸೇಲ್ ಮಾಡ್ಕೊಳ್ಳಿ, ಉಸಿರನ್ನು ಹೊರ ಹಾಕುತ್ತಾ. ಎಕ್ಸೇಲ್, ಎಕ್ಸೇಲ್, ಎಕ್ಸೇಲ್. ಉಸಿರನ್ನು ಹೊರ ಹಾಕಿ, ಉಸಿರನ್ನು ಹೊರ ಹಾಕಿ. ಟರ್ನ್ ಮಾಡಿ. Last round. ಎರಡು ಹಿಮ್ಮಡಿಯು ನೆಲಕ್ಕೆ ಟಚ್ ಆಗಿರ್ಲಿ. ನಿಧಾನವಾಗಿ ಎರಡು ಮಂಡಿಯನ್ನು ಮಡಚಿ ವಿಶ್ರಾಂತಿ. ನೋಡಿದ್ರಲ್ಲ ಮಕ್ಕಳೇ, ಆನೆ ಹೇಗ್ ವಾಕ್ ಮಾಡತ್ತೆ ಅಂತ. ನೀವು ನಿಮ್ ಮನೆಯಲ್ಲಿ ಒಂದ್ ದೊಡ್ಡ ರೌಂಡ್ ಹೊಡಿಬೇಕು, ಚಿಕ್ಕ ಚಿಕ್ಕ ರೌಂಡ್ ಹೊಡಿಯಂಗಿಲ್ಲ, ಒಂದು ದೊಡ್ಡ ರೌಂಡ್ ಹೊಡ್ಕೊಂಡು ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡ್ತೀರಲ್ಲ? ಈಗ ನಿಧಾನವಾಗಿ ಮೇಲಕ್ಕೆ ಬಂದು ನಿಮ್ಮ ಬೆನ್ನಿನ ಮೇಲೆ ಬಂದು ಮಲಗಿ. ನಿಮ್ಮ ಎರಡು ಕೈಗಳು ಅಗಲ, ನಿಮ್ಮ ಕಾಲು ದೂರ. ಶವಾಸನದಲ್ಲಿ ವಿಶ್ರಾಂತಿ. ಎಲಿಫೆಂಟ್ ವಾಕ್ ಆದ್ಮೇಲೆ ನಿಮ್ಮ ಹೊಟ್ಟೆಯ ಭಾಗದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ. ಈಗ ನಿಧಾನವಾಗಿ ಎರಡು ಕಾಲುಗಳು ಹತ್ತಿರ, ನಿಮ್ಮ ಹಸ್ತ ತೊಡೆಯ ಪಕ್ಕ. ಮುಂದಿನ ಆಸನ ಸರ್ವಾಂಗಾಸನ. ಮಕ್ಕಳೇ, ನೀವು ಇದನ್ನ ಮಾಡ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿರಿ, ನೋಡ್ಕೊಂಡ್ ಮಾಡಿ, ನಿಧಾನವಾಗಿ ಮಾಡಿ. ನೀವು ಯಾವತ್ತೂ ಫೋರ್ಸ್ ಮಾಡಕ್ ಹೋಗ್ಬೇಡಿ ನಿಮ್ ಬಾಡಿನ, ನೋಡ್ಕೊಂಡು ನಿಧಾನವಾಗಿ ಮಾಡಿ. ಈಗ ನಿಮ್ಮ ಎರಡು ಕೈಗಳನ್ನು ನಿಮ್ಮ ತೊಡೆಯ ಸಂಧಿಯಲ್ಲಿಡಿ. ನಿಮ್ಮ ಬಲಹಸ್ತ ನಿಮ್ಮ ತೊಡೆಯ ಸಂಧಿಗೆ, ನಿಮ್ಮ ಎಡಹಸ್ತ ನಿಮ್ಮ ತೊಡೆಯ ಸಂಧಿಗೆ. ಈಗ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳುತ್ತಾ ನಿಮ್ಮ ಎರಡೂ ಕಾಲುಗಳನ್ನು ಮೇಲಕ್ಕೆ ಮಾಡಿ.
ನಿಮಗೆ ಸಾಧ್ಯವಾದರೆ ಮಾತ್ರ, ಇಲ್ಲ ಅಂದ್ರೆ ಇಲ್ಲೇ ಇರ್ರಿ. ಸಾಧ್ಯವಾದರೆ ನಿಮ್ಮ ಹಿಪ್ಪನ್ನು ನಿಮ್ಮ ಹಿಪ್ಪನ್ನು ಮೇಲಕ್ಕೆ ಬಂದು ಶೋಲ್ಡರ್ ಸ್ಟ್ಯಾಂಡ್ ಅಂದರೆ ಸರ್ವಾಂಗಾಸನ. ಇಡೀ ನಿಮ್ಮ ದೇಹ ಸ್ಟ್ರೈಟ್ ಆಗಿರ್ಬೇಕು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನಮ್ಮ ಶಿಲ್ಪಾ ಟೀಚರು. ಇಲ್ಲಿ ನೀವು ನಿಮ್ಮ ದೃಷ್ಟಿ, ನಿಮ್ಮ ಕಣ್ಣಿನ ದೃಷ್ಟಿ ನಿಮ್ಮ ಹೆಬ್ಬೆರಳಿನ ಹತ್ರ ಇರಲಿ. ಇಲ್ಲಿ ಒಂದು ಸಹಜ ಉಸಿರಾಟ, ಎರಡು ನಿಮ್ಮ ರಕ್ತ ನಿಮ್ಮ ಹೆಬ್ಬೆರಳಿಂದ ನಿಮ್ಮ ತಲೆಯವರೆಗೂ ಹೋಗೋದನ್ನ ಗಮನಿಸಿ. ಮೂರು, ನಾಲ್ಕು, ಐದು. ನಿಧಾನವಾಗಿ ನಿಮ್ಮ ಎರಡು ಮಂಡಿಯನ್ನು ಮಡಚಿ ನಿಮ್ಮ ಫೋರ್ಹೆಡ್ ಹತ್ರ ತಗೊಂಡೋಗಿ, ನಿಮ್ಮ ಹಣೆಯ ಭಾಗದ ಹತ್ರ. ಸಾಧ್ಯವಾದರೆ ನಿಮ್ಮ ಎರಡೂ ಕಾಲುಗಳನ್ನು ಹಿಂದಕ್ಕೆ ಚಾಚಿ. ಹಲಾಸನ. ನಿಮಗೆ ಸಾಧ್ಯವಾದರೆ ನಿಮ್ಮ ಎರಡು ಕೈಗಳನ್ನು ಇಂಟರ್ಲಾಕ್ ಮಾಡಿ ಹಿಂದಕ್ಕೆ ಚಾಚಿ. ಈಗ ನಿಧಾನವಾಗಿ ನಿಮ್ಮ ಎರಡು ಕೈಗಳನ್ನು ನಿಮ್ಮ ಸೊಂಟಿದ ಸೊಂಟದ ಹತ್ರ ಇರಿಸಿ ಸಪೋರ್ಟ್ ತಗೊಂಡು ನಿಧಾನವಾಗಿ ಹಂತ ಹಂತವಾಗಿ ನಿಮ್ಮ ಎರಡು ಕಾಲುಗಳನ್ನು ಮಡಚಿ ನಿಮ್ಮ ಹಣೆಯ ಹತ್ರ ತಗೊಂಡು ಬಂದು ನಿಧಾನವಾಗಿ ಹಂತ ಹಂತವಾಗಿ inch by inch inch by inch ನಿಧಾನವಾಗಿ ಕೆಳಗೆ ಬನ್ನಿ. ಈಗ ನಿಮ್ಮ ಎರಡು ಕಾಲುಗಳನ್ನು ಮಡಚಿ ಹಗ್ ಮಾಡಿ, ಹಗ್ ಮಾಡಿ ನಿಮ್ಮ ಲೋಯರ್ ಬ್ಯಾಕಿಗೆ ನಿಧಾನವಾಗಿ ನಿಮ್ಮ ರೈಟ್ ನಿಮ್ಮ ಲೆಫ್ಟ್ ಕಡೆ ತಿರುಗಿ ವಿಶ್ರಾಂತಿ. ಕೈಗಳನ್ನು ಬಿಡಿ, ವಿಶ್ರಾಂತಿ. ನಿಧಾನವಾಗಿ ನಿಮ್ಮ ಬಲಗಡೆಗೆ ತಿರುಗಿ ನಿಮ್ಮ ಎರಡೂ ಹಸ್ತದ ಸಹಾಯದಿಂದ ಮೇಲಕ್ಕೆ ಬಂದು ಸುಖಾಸನದಲ್ಲಿ ಕುಳಿತುಕೊಳ್ಳಿ. ನೋಡಿದ್ರಲ್ಲ ಮಕ್ಕಳೇ, ಯಾವ್ಯಾವ ಯೋಗಾಸನ ಹೇಗೆ ಮಾಡೋದು ಅಂತ ದಿನ ಮನೇಲಿ ಪ್ರಾಕ್ಟೀಸ್ ಮಾಡಿ ಇದರ ಉಪಯೋಗಗಳನ್ನ ಪಡ್ಕೊಳ್ಳಿ. ಅಲ್ಲಿವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.